करम जिसे पुकारे वो पहुंचे गंगा किनारे। न कर मैली तू गंगा, तन धोए मन तो गंदा। पलट के फिर नानी बोली बात और बहता पानी। न कर मैली तू गंगा, तन धोए मन तो गंदा।
ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲೇ ಅಸ್ಮಿನ್ ಸನ್ನಿಧಿಂ ಕುರು. ಇವತ್ತು ಅಲ್ಲಿಂದ ಇಲ್ಲಿವರೆಗೆ ಬಂದು ಪೂಜ್ಯ ಗುರುಗಳ ಒಂದು ದಿವ್ಯವಾದಂಥ ಮಹಾಮೂರ್ತಿಯನ್ನು ಗಂಗಾ ಸ್ನಾನ ಮಾಡಿಸೋದ್ರ ಮುಖಾಂತರ ಲೋಕ ಕಲ್ಯಾಣವಾಗಲಿ, ವಿಶ್ವಶಾಂತಿಯಾಗಲಿ, ಸಮಸ್ತ ನಾಡಿನ ದೇಶದ ಜನತೆಗೆ ಕಲ್ಯಾಣವಾಗಲಿ ಅನ್ನುವಂಥ ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ಮುಗುಳ್ಕೋಡು ಮಹಾಮಠ, ಜಿಡ್ಗಾ ಮಹಾಮಠ ಇವತ್ತು ಶ್ರೇಷ್ಠವಾದಂಥ ಸಂಕಲ್ಪವನ್ನು ಮಾಡಿ ಇಡೀ ದೇಶದ ಜನರಿಗೆ ಒಳಿತಾಗಬೇಕು, ದೇಶಕ್ಕೆ ಕಲ್ಯಾಣ ಆಗಬೇಕು, ಭಾರತ ದೇಶ ಅದು ವಿಶ್ವಗುರು ಆಗಬೇಕು ಅನ್ನುವಂಥ ಸಂಕಲ್ಪದಿಂದ ಇವತ್ತು ಇಂಥ ಶ್ರೇಷ್ಠವಾದಂಥ ಮಹಾ ಸ್ನಾನವನ್ನು ಸಂಕಲ್ಪ ಮಾಡೋದ್ರ ಮುಖಾಂತರ ಮಾಡಿರುವಂಥದ್ದು. ನಿಜವಾಗಿಯೂ ಕೂಡ ಇವತ್ತು ಅಯೋಧ್ಯ ಅನ್ನುವಂಥ ಒಂದು ಶ್ರೀ ರಾಮ ಜನ್ಮಭೂಮಿಯ ಒಂದು ಐತಿಹಾಸಿಕ ಒಂದು ಇತಿಹಾಸವನ್ನು ಸೃಷ್ಟಿಸಿರುವಂಥ ಆ ಕಾರ್ಯ ಏನಾಯಿತು, ಅದಕ್ಕೂ ಮಿಗಿಲಾದಂಥ ಒಂದು ಶ್ರೇಷ್ಠವಾದಂಥ ಕಾರ್ಯ ನಮ್ಮ ಭಾರತ ದೇಶದಲ್ಲಿ ಸನಾತನ ಪರಂಪರೆಯ ಒಂದು ಹಿಂದೂ ಧರ್ಮದಲ್ಲಿ ಭಾಳ ಒಂದು ಇತಿಹಾಸ ಸೃಷ್ಟಿಯಾಗುವಂಥ ಕಾರ್ಯಕ್ರಮ ಯಾವುದು ಅಂತಂದರೆ ಅದು ಪ್ರಯಾಗರಾಜ್ಯದ ಕುಂಭಮೇಳ ಅನ್ನುವಂಥದ್ದು ಭಾಳ ಅಭಿಮಾನದಿಂದ ಹೇಳಬೇಕಾಗ್ತದೆ. ಹೀಗಾಗಿ ಇದನ್ನು ಎಲ್ಲ ನೋಡಿದ್ರೆ ಇವತ್ತು ಭಾರತ ದೇಶದ ಒಂದು ಸನಾತನ ಧರ್ಮ ಎಷ್ಟು ಶ್ರೇಷ್ಠವಾಗಿರುವಂಥ ಧರ್ಮ, ಸನಾತನ ಧರ್ಮ ನಮ್ಮೆಲ್ಲರಿಗೂ ಕೊಟ್ಟಿರುವಂಥ ಶ್ರೇಷ್ಠ ಪರಂಪರೆ ಎಂಥದ್ದು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಅರ್ಥ ಆಗ್ತದೆ. ಹಾಗಾಗಿ ಇವತ್ತು ನಮ್ಮ ಭಾರತ ದೇಶದ ಹಿರಿಮೆ ಗೆರಿಮೆಯನ್ನು ಹೆಚ್ಚಿಸುವಂಥ ಈ ಪ್ರಯಾಗರಾಜ್ಯದ ಒಂದು ಕುಂಭಮೇಳವನ್ನು ನೋಡಿದಾಗ ಎಷ್ಟು ತೃಪ್ತಿ ಆಗ್ತದೆ ಅಂತಂದರೆ, ನಿಜವಾಗಿಯೂ ಕೂಡ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಭಾಳಷ್ಟು ಪ್ರಯತ್ನವನ್ನು ಪಟ್ಟು ಭಾಳ ಯಶಸ್ವಿಪೂರ್ವಕವಾಗಿ ಈ ಕುಂಭಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಹೀಗಾಗಿ ಪ್ರಯಾಗರಾಜ್ಯದ ಮುಖ್ಯಮಂತ್ರಿಗಳಿಗೆ, ದೇಶದ ಪ್ರಧಾನಮಂತ್ರಿಗಳಿಗೆ, ಜೊತೆಗೆ ಇವತ್ತೇನು ಸಾಧು ಸಂತರ ಒಂದು ಸಮ್ಮೇಳನವನ್ನು ನಾವಿಲ್ಲಿ ನೋಡ್ತೇವೆ. ಇವತ್ತು ಈ ಸಾಧು ಸಂತರ ಒಂದು ಮುಖಂಡತ್ವವನ್ನು ಪಡೆದು ಇವತ್ತೆಲ್ಲ ನಾಡಿನಿಂದ ಬಂದಿರುವಂಥ ಎಲ್ಲ ಮಹಾತ್ಮರಿಗೆ, ಸತ್ಪುರುಷರಿಗೆ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಕೊಟ್ಟು ಬಹಳ ಪ್ರೀತಿಯಿಂದ ಕಾಣುವಂಥ ನಮ್ಮ ಪೂಜ್ಯರು ಇವತ್ತು ಜುನಾ ಅಖಾಡದ ಪ್ರಮುಖತೆಯನ್ನು ಪಡೆದು ಇವತ್ತು ಬಹುಶಃ ಸುಮಾರು ಲಕ್ಷಾಂತರ ಏನು ನಮ್ಮ ಇಲ್ಲಿ ಬರ್ತಕ್ಕಂಥ ಸಾಧು ಸಂತರ ಒಂದು ಮೇಳ ಇದೆ, ಅದರೆಲ್ಲರ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತು ವಿಶೇಷವಾಗಿ ನಮಗೆ ಭಾಳಷ್ಟು ಚೆನ್ನಾಗಿ ನೋಡಿಕೊಂಡು ತಮ್ಮ ಪ್ರೀತಿ, ತಮ್ಮ ವಾತ್ಸಲ್ಯ ವ್ಯವಸ್ಥೆಯನ್ನು ಕೊಟ್ಟು ಇವತ್ತು ಪೂಜ್ಯರು ನಮ್ಮನ್ನು ನೋಡ್ಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ಲೋಕ ಕಲ್ಯಾಣ, ನಾಡಿನ ಕಲ್ಯಾಣಕ್ಕಾಗಿ ಮಾಡಿರುವಂಥ ಈ ಸಂಗಮದ ಸ್ನಾನ ಇಡೀ ಜಗತ್ತಿಗೆ ಒಳತಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹಾರೈಸಿ, ನಾಡಿನ ಸಮಸ್ತ ಜನತೆಗೆ ಮತ್ತು ಪ್ರಯಾಗರಾಜ್ಯದಲ್ಲಿ ಬಂದಿರುವಂಥ ಕುಂಭಮೇಳದಲ್ಲಿ ಭಾಗಿಯಾಗಿರುವಂಥ ಸಮಸ್ತ ಜನತೆಗೆ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು.
जो पास तेरे वही तेरा, बाकी सब मोह का फेरा। तू क्यों समझ ना पाया, तन मिट्टी है मन माया।
आज प्रयागराज महाकुंभ मेला 2025 में समस्त कर्नाटक के कल्याण के लिए कर्नाटक के महास्वामी जी आज आके महाकुंभ मेले के अंदर संगम में स्नान किया और अपने दोनों बड़े गुरुजनों को स्नान करवाया और साथ ही पूरे विश्व के कल्याण का चिंतन किया। उनके साथ में कर्नाटक से आए हुए सभी भक्तों को जूना अखाड़े की तरफ से स्वागत वंदन करते हुए बहुत बहुत साधुवाद।